ಎಲ್ಲ ಪತ್ರಿಕಾ ಧರ್ಮ ಮರ್ತು ಬಿಟ್ರು. ಈಗೇನಿದ್ರು ಉದ್ಯಮ, ಹಣ ಆಯ್ತು, ನೀನು ಹಣ ಕೊಟ್ಟಿಯ, ಅತ್ಯಾಚಾರಿಯನ್ನ ದೇವರಂತ ಮಾಡ್ಬಿಡ್ತೀವಿ. ಅತ್ಯಾಚಾರ ಮಾಡು, ನೀನು ಕೊಲೆ ಮಾಡು, ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ, ನೀನು ದೇವರಾಗ್ಬಿಡ್ತೀಯ, ನೀನ್ ದೊಡ್ಡವನಾಗ್ಬಿಡ್ತೀಯ. ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್ಗಳಾಗ್ಬಿಟ್ಟಿದ್ದಾರೆ. ಬಿಸ್ನೆಸ್ ಓಪನ್ ಆಗಿ ಹೇಳ್ತೀನಿ, ನಾನು ಕೂಡ 23 ವರ್ಷದಲ್ಲಿ ಪತ್ರಿಕೆಯಲ್ಲಿದ್ದು ಈಗ ಒಂದು ಸಂಸ್ಥೆ ನಡೆಸ್ತಾ ಇದ್ದೀನಿ, ವಿಜಯ ಟೈಮ್ಸ್ ಅಂತ. ನನಗಂತೂ ನಾನು ಇನ್ನೊಂದು 4-5 ತಿಂಗಳಷ್ಟೇ ನನ್ನಿಂದ ನಡ್ಸಕ್ಕಾಗೋದು, ಮೋಸ್ಟ್ಲಿ ನನ್ನಿಂದ ಇನ್ನು ಆಗಲ್ಲ. ಯಾಕಂದ್ರೆ ಪ್ರಾಮಾಣಿಕವಾಗಿ ಯಾವ ಪತ್ರಿಕೆಯನ್ನೂ ನಡ್ಸಕ್ಕಾಗಲ್ವ ಅಂತ ಸತ್ಯವನ್ನ ನಂಬಿಬಿಟ್ಟೆ ನಾನು. ಅರ್ಥ ಆಯ್ತು ನನಗೂ ಕೂಡ, ನನ್ನಿಂದ ಇನ್ನೊಂದು 2-3 ತಿಂಗಳು ಅಷ್ಟೇ ನಡ್ಸಕ್ಕಾಗೋದು ಅಂತ ನನಗನ್ಸ್ತಾ ಇದೆ. ಯಾಕಂದ್ರೆ ಪ್ರಾಮಾಣಿಕವಾಗಿ ಮಾಡಕ್ಕಾಗಲ್ಲ. ಅದಕ್ಕಾಗಿ ಇವತ್ತು ಪತ್ರಿಕೆಗಳೆಲ್ಲ ಉದ್ಯಮ ಆಗ್ಬಿಟ್ಟಿದ್ದಾರೆ. ಅದ್ರಲ್ಲಿ ಯಾವ ಮುಲಾಜು ಬೇಡ. ಏನ್ ನಾವು ಮೇಕಪ್ ಹಾಕೊಂಡು ಸ್ಕ್ರೀನ್ ಅಲ್ಲಿ ಬಂದು ಡಂಗ್ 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 ಮಾತಾಡ್ತೀವಲ್ಲ, ನೋ, ಅಂತ ಯಾವ ಸತ್ಯಗಳು ಪತ್ರಿಕೆಯೊಳಗಿಲ್ಲ. ಎಲ್ಲರೂ ಕೂಡ ಪತ್ರಿಕಾ ಧರ್ಮವನ್ನ ಮರ್ತು ಬಿಟ್ಟು, ಪತ್ರಿಕಾ ಧರ್ಮ ಅಂದ್ರೆ ಏನು? ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇವುಗಳು ಸರಿದಾರಿಗೆ ನಡೀತಾ ಇಲ್ಲ, ತಪ್ಪು ಮಾಡ್ತಾ ಇವೆ ಅಂದಾಗ ಅವರನ್ನ ಸರಿದಾರಿಗೆ ತರಿಸಬೇಕಾದಂತ ದೊಡ್ಡ ಕೆಲಸವನ್ನ ಮಾಡಬೇಕಿತ್ತು ಯಾವುದು ಪತ್ರಿಕೆಯವರು. ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕಿತ್ತು. ಆದ್ರೆ ಇವತ್ತು ಬಿಸ್ಕಿಟ್ ಹಾಕಿದ ನಾಯಿಗಳ ತರ ಬಾಲ ಅಲ್ಲಾಡ್ಸ್ಕೊಂಡಿದೀವಿ ನಾವು. ನಿಮ್ಗೂ ಅರ್ಥ ಆಗಿರ್ಬೋದು, ನೀವು ನೋಡಿರ್ಬೋದು ಅಲ್ವಾ? ಅದಕ್ಕೋಸ್ಕರ ಇವತ್ತು ಮೇನ್ ಮೀಡಿಯಾ ಮರ್ತು ಬಿಟ್ಟು ಜನ ಎಲ್ಲ ಡಿಜಿಟಲ್ ಮೀಡಿಯಾಗೆ ಹೋಗ್ಬಿಟ್ಟಿದ್ದಾರೆ. ಸ್ವಲ್ಪ ಅಲ್ಲಾದ್ರೂ ಕಾಣುತ್ತಾ, ಏನಾದ್ರೂ ಬೆಳಕಿರತ್ತಾ, ಸ್ವಲ್ಪ ಸತ್ಯ ಎಲ್ಲಾದ್ರೂ ಕಾಣುತ್ತಾ ಅನ್ನುವಂಥದ್ದನ್ನ ನೋಡಿ. ಪತ್ರಿಕಾ ಧರ್ಮ ತನ್ನ ಧರ್ಮವನ್ನ ಮರೆತಿದ್ರಿಂದಾಗಿ ಸಮಾಜದಲ್ಲಿ ಎಷ್ಟು ದೊಡ್ಡ ಒಂದು ತೊಂದರೆಗಳಾಗ್ತಿವೆ, ಎಷ್ಟೊಂದು ಅನಾಹುತಗಳಾಗ್ತಿವೆ ಅಂತಂದ್ರೆ, ಇವತ್ತು ನೀವು ಒಬ್ರನ್ನೊಬ್ರು ದ್ವೇಷಿಸುವಂತ ಏನಾದ್ರೂ ಮನೋಭಾವ ಬಂದಿದ್ರೆ ಅದಕ್ಕೆ ಮುಖ್ಯ ಕಾರಣ ಮಾಧ್ಯಮಗಳು, ಮುಖ್ಯ ಕಾರಣ. ಯಾಕಂದ್ರೆ ನಮ್ಮೊಳಗಿತ್ತು, ಸುಪ್ತವಾಗಿತ್ತು ಆ ದ್ವೇಷ, ಎಲ್ಲೋ ಒಂದ್ ಕಡೆ ಇತ್ತು. ಅದನ್ನ ವೈಭವೀಕರಿಸಿ ಅದಕ್ಕೊಂದಿಷ್ಟು ಜಾಗ ಕೊಟ್ಟು ಅದನ್ನ ಒಂದು ಏನು ಅದುವೇ ಸತ್ಯ ಅಂತ ನೀವು ಪದೇ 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 ನೀವು ಹೇಳ್ತಿಲ್ಲ, ಚಿಂಗಮ್ ಹೇಳ್ಕೊಂಡಂಗೆ ಎಳ್ದು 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 ಜನರಲ್ಲಿ ಆ ದ್ವೇಷವೇ ಸತ್ಯ ಅನ್ನುವಂಥದ್ದು ಮಾಡೋದ್ರಲ್ಲಿ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತವೆ. ಅದು ಸಿನಿಮಾ ಆಗ್ಲಿ, not only news media, only news media ಮಾತ್ರ ಅಲ್ಲ, ಸಿನಿಮಾಗಳ ಪಾತ್ರನೂ ಇದೆ, ಎಲ್ಲದ್ರದ್ದು ಪಾತ್ರ ಇದೆ. ಹಾಗಾಗಿ ಮಾಧ್ಯಮಗಳು, ಪತ್ರಿಕಾ ಎಲ್ಲರೂ ಧರ್ಮವನ್ನ ಮರೆತು ಬಿಟ್ಟು ಬೇಜಾರಾಗತ್ತೆ, ನಿಜವಾಗ್ಲೂ ನೋವಾಗ್ಬಿಡುತ್ತೆ. ಪ್ರಾಮಾಣಿಕವಾಗಿ ಏನಾದ್ರೂ ಕೆಲಸ ಮಾಡ್ತೀವಂದ್ರೆ ಅವರನ್ನ ತುಳಿಯುವಂತ, ಅವರನ್ನು ಆ ಸಮಾಜ ಅದರಿಂದಲೇ ಹೋಗ್ಬಿಡ್ಬೇಕು. ಕೇಸ್ಗಳ ಮೇಲೆ ಕೇಸ್ ಹಾಕ್ತಾರೆ, ಕಷ್ಟ ಆಗ್ತಾ ಇದೆ ಪ್ರಾಮಾಣಿಕವಾಗಿ ದುಡಿಯೋರಿಗೆ. ಮೊನ್ನೆ ಇದೆ, ನಾನು ಅದನ್ನ ಹೇಳ್ಬೇಕೋ ಬೇಡವೋ ನನಗೆ ಗೊತ್ತಾಗ್ತಿಲ್ಲ. ಇತ್ತೀಚೆಗೆ ನಾನು ಮಂಗಳೂರಿಗೆ ಬಂದೆ, ಅಲ್ಲೊಂದು ರೆಡ್ ಬಾಕ್ಸೈಡ್ ಮೈನಿಂಗ್ ಇದ್ದು ಸ್ಟೋರಿ ಮಾಡಿದೆ ಮೊನ್ನೆ ಮೊನ್ನೆ. ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ಕೆಲ್ಲ ಬಂದ್ರು. ನಂದೊಂದು ಪ್ರಶ್ನೆ ಇತ್ತು, ಪೊಲೀಸರು ಏನ್ ಮಾಡ್ತಿದ್ದಾರೆ? ಈ ಚೆಕ್ ಪೋಸ್ಟ್ ಹಾಕೊಂಡಿದ್ದೀರಲ್ಲ ನೀವು, ಇಲ್ಲಿಂದ ಕೇರಳದಲ್ಲಿ ಆ ಕಡೆ ಈ ಕಡೆ ಚೆಕ್ ಪೋಸ್ಟ್ ಹಾಕಿದಿರಿ, ಏನ್ ಮಾಡ್ತಿದ್ದೀರಾ ಚೆಕ್ ಪೋಸ್ಟ್ ಅನ್ನ? ಏನ್ ನಿಮ್ ಪುರುಷಾರ್ಥಕ್ಕೆ ಅದನ್ನ ಏನ್ ಮಾಡಿದ್ದೀರಾ ನೀವು? 5 ವರ್ಷದಿಂದ ಕೇರಳದಿಂದ ಕರ್ನಾಟಕಕ್ಕೆ ಅತ್ಯಂತ ಅಮೂಲ್ಯವಾದ ರೆಡ್ ಬಾಕ್ಸೈಡ್ ಅನ್ನ ಸಾಗಿಸ್ತಿದ್ದೀರಲ್ಲ, ನಿಮ್ದು ಏನು CCTV ಇದೆ ಅಂತ ಬೋರ್ಡ್ ಹಾಕೊಂಡಿದ್ರೆ, ಎಲ್ಲಿ CCTV ಇದೆ? ಒಂದೇ ಪ್ರಶ್ನೆ ಕೇಳಿದ್ದು ನಾನು. ಬೀಳು FIR ಪೊಲೀಸರಿಂದ್ರೆ ನನ್ನ ಮೇಲೇನೆ FIR ಹಾಕ್ಬಿಟ್ಟಿದ್ದಾರೆ. ಏನಂತಂದ್ರೆ ನಾನು ಪೊಲೀಸರಿಗೆ ಅವಮಾನ ಮಾಡಿದೆ ಅಂತ. ಇದು ದುರಂತ. ಪತ್ರಕರ್ತರು ಇರೋದೇ ಪ್ರಶ್ನಿಸೋಕ್ಕೋಸ್ಕರ. ನೀವ್ಯಾರು ಪ್ರಶ್ನಿಸಲ್ಲ, ಮಣ್ಣೆಲ್ಲ ಏನ್ ಬೇಕಾದ್ರೂ ತಗೊಂಡೋಗ್ಲಿ ಅಂತ ಬಿಟ್ಬಿಟ್ಟಿದ್ದೀರಾ ನಮ್ ನಾಡನ್ನ. ನಾವು ಪ್ರಶ್ನೆ ಮಾಡಿದ್ರೆ ನಮ್ಗೇನೆ ಪೊಲೀಸರೇ, ವಿಟ್ಲ ಪೊಲೀಸರು, ಜನರು ಯಾರು ಹಾಕಿದ್ದಲ್ಲ ಕೇಸ್, ವಿಟ್ಲ ಪೊಲೀಸರೇ ನನ್ನ ಮೇಲೆ FIR ಹಾಕೋದು. ಏನ್ ಹೇಳ್ತೀರಾ? ಏನ್ ಮಾಡ್ತೀರಾ ಇದಕ್ಕೆ? ಆ ಮಟ್ಟಕ್ಕೆ ನಮ್ಮ ಸಮಾಜ ಬಂದ್ಬಿಟ್ಟಿದೆ. ಪ್ರಾಮಾಣಿಕರು ಇರಬಾರ್ದು. ಪ್ರಾಮಾಣಿಕರು ಇದ್ರೆ ಇವರ ಕೆಟ್ಟ ಕೆಲಸಕ್ಕೆ ತೊಂದರೆ ಆಗ್ಬಿಡುತ್ತೆ. ಇವರನ್ನು ಹೇಗ್ ಮಾಡೋದಾದ್ರೂ ಮಟ್ಟ ಹಾಕಬೇಕು ಅನ್ನುವಂತ ದಿಟ್ಟ ನಿರ್ಧಾರಕ್ಕೆ ಅವ್ರು ಬಂದ್ಬಿಟ್ಟಿದ್ದಾರೆ. ಆದ್ರೆ ನಾವೇನ್ ಮಾಡ್ಬೇಕೀಗ? What we should do? ಈಗ ಈ ಸಮಾಜದಲ್ಲಿ ಪ್ರಾಮಾಣಿಕರು ಉಳಿಬೇಕಾದ್ರೆ ನೀವು ನಿರ್ಧಾರ ಮಾಡ್ಬೇಕು. ಇವತ್ತು ನೀವು ಒಂದು ನಿರ್ಧಾರ ಮಾಡೋದ್ರಿಂದ ಇಂಥ ಒಂದು ಒಳ್ಳೆ ಕೆಲಸ ಆಗಿದೆ ಅಲ್ವಾ? ಪ್ರಾಮಾಣಿಕರು, ಪ್ರಾಮಾಣಿಕತೆ, ಪ್ರೀತಿ, ವಿಶ್ವಾಸ ಇವೆಲ್ಲವೂ ಮೌಲ್ಯಗಳು ಉಳಿಬೇಕು ಅಂತಾದ್ರೆ ನೀವು ನಿರ್ಧಾರ ಮಾಡಬೇಕು. ನೀವು ಅವರನ್ನ ಉಳಿಸುವ, ಬೆಳೆಸುವ, ರಕ್ಷಿಸುವ ಒಂದು ಗಟ್ಟಿ ನಿರ್ಧಾರ ಮಾಡಬೇಕಾಗಿದೆ. ಆ ನಿರ್ಧಾರವನ್ನ ನೀವು ಇವತ್ತು ಮಾಡ್ತೀರಿ ಅನ್ನುವಂಥ ವಿಶ್ವಾಸದಿಂದಲೇ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ನಿಮ್ಗೆ ಅರ್ಥ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ಯಾಕಂದ್ರೆ ಇಲ್ಲಿರುವವರೆಲ್ಲರೂ ಒಳ್ಳೆ ಮನಸ್ಸಿನವರು, ಇಂಥ ಕಾರ್ಯಕ್ರಮಕ್ಕೆ ಕೈ ಜೋಡಿಸುವವರು ಒಳ್ಳೆ ಮನಸ್ಸಿನವರೇ ಆಗಿರ್ತಾರೆ. ಹಾಗಾಗಿ ನಮ್ಮ ವೇದನೆಯನ್ನ, ನಮ್ಮ ನೋವನ್ನ, ನಮ್ಮ ತುಡಿತವನ್ನ ನೀವು ಅರ್ಥ ಮಾಡ್ಕೊಳ್ತೀರಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಪ್ರಾಮಾಣಿಕತೆಗೆ ಸಪೋರ್ಟ್ ಮಾಡಿ ದಯವಿಟ್ಟು. ನಮ್ಗೆ ನಿಮ್ಮ ಕಾಸು ಬೇಕು ಅಂತ ನಾನು ಹೇಳ್ತಿಲ್ಲ, ಖಂಡಿತ ನಿಮ್ಮ ಕಾಸು ಬೇಕು ಅಂತ ನಾನು ಕೇಳ್ತಿಲ್ಲ. ಬೆಂಬಲ ಕೊಡಿ, ನಮ್ಮ ನಮ್ಮ ಉದ್ದೇಶಗಳಿಗೆ ನೀವು ರಕ್ಷಣೆ ಕೊಡಿ. ನಮ್ಗೆ ಇಂಥ ಒಂದು ಕೆಟ್ಟ 4 ಸಲ ಮರ್ಡರ್ ಅಟೆಂಪ್ಟ್ ಆಯ್ತು ಅಂತ ನನ್ನ ಪ್ರೊಫೈಲ್ ಅಲ್ಲೇ ಹಾಕ್ಬಿಟ್ರು. ಆಗತ್ತೆ ನೋಡಿ, ನಾವೇನೋ ನಾನ್ ನಿರ್ಧಾರ ಮಾಡಿದ್ದೀನಿ, ನಾನೇನ್ ಸತ್ರೆ ನನ್ಗೆ ಒಂದು ದೊಡ್ಡ, ನಾನು ಬದುಕುಳ್ದು ಏನ್ ಮಾಡಕ್ಕಿದೆ, ನಾನು ಏನು ಹೋದ್ರೆ ಒಂದು ಜೀವ ಹೋಗ್ಬೋದಪ್ಪ ಅಷ್ಟೇ. ನಾನೇನು ಈ ಜೀವದ ಜೊತೆ ಆಸೆ ಇಟ್ಕೊಂಡವಳು ಅಲ್ಲ, ಖಂಡಿತವಾಗ್ಲೂ ಅಲ್ಲ. ಆದ್ರೆ ಉಸಿರಿರುವ ತನಕ ಪ್ರಾಮಾಣಿಕವಾಗಿ ಸಮಾಜಕ್ಕೆ, ಜನರಿಗೆ ಸೇವೆ ಮಾಡ್ಬೇಕು ಅನ್ನುವಂಥದ್ದು ಗಟ್ಟಿ ನಿರ್ಧಾರದಿಂದ ಬಂದವಳು. ಅದಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ, ಒಳ್ಳೆ ತರಕ್ಕೆ ಸಪೋರ್ಟ್ ಮಾಡಿ. ಏನು ಸತ್ಯ ಏನು ಸುಳ್ಳು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಮೌಢ್ಯವನ್ನ ತೊರೆದು ವೈಜ್ಞಾನಿಕವಾಗಿ ಯೋಚಿಸಿ. ದಯವಿಟ್ಟು ಮೌಢ್ಯ ಬಿಟ್ಬಿಡಿ. ಸತ್ಯ ಏನು, ಜೀವನ ಸತ್ಯ ಏನು ಅನ್ನೋದನ್ನ ಅರ್ಥಕೊಳ್ಳಿ. ಆ ಮೂಲಕ ನಿಮ್ಗಾಗ್ಲಿಲ್ಲದ್ರೂ ಪರವಾಗಿಲ್ಲ. ಈಗ ಕೆಲವರಿಗೆ ಮಾಡ್ಬೇಕು ಅಂತ ಮನಸ್ಸಿರತ್ತೆ, ಓ ಒಳ್ಳೆತನಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಇರುತ್ತೆ, ಆದ್ರೆ ಅವ್ರಿಗೆ ಆಗಲ್ಲ. ಆದ್ರೆ ಯಾರು ಮಾಡ್ತಾರೆ ನೋಡಿ, ಇಂಥವರಿಗೆ ಯಾರು ಗಟ್ಟಿದನಿಯಲ್ಲಿ ಹೋಗ್ತಾರೆ ನೋಡಿ, ಅವರಿಗೆ ಸಪೋರ್ಟ್ ಮಾಡಿ.
ಅವರ ಮೂಲಕ ನಿಮ್ಮ ಕನಸನ್ನ ನನಸುಗೊಳಿಸಿ. ಖಂಡಿತವಾಗ್ಲೂ ಆವಾಗ ಸಮಾಜದಲ್ಲಿ ಎಂಥವನೇ ದುಷ್ಟ ಬರ್ಲಿ, ಎಂಥ ಭ್ರಷ್ಟನೇ ಬರ್ಲಿ, ನಿಮ್ಮಿಂದ ಬದಲಾಗ್ಲಿಕ್ಕೆ, ಬದಲಾಯಿಸಕ್ ಚಾನ್ಸ್ ಇದೆ. ಯಾಕಂದ್ರೆ ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗಿರುವಷ್ಟು ಶಕ್ತಿ ಬೇರೆ ಯಾವುದಕ್ಕೂ ಇರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತೊಮ್ಮೆ ನಿಮ್ಮ ಹತ್ರ ಕಳಕಳಿಯಾಗಿ ಪ್ರಾರ್ಥಿಸ್ತೀನಿ, ಮಾನವೀಯ ಧರ್ಮ, ಪ್ರಕೃತಿ ಧರ್ಮ ಮತ್ತೆ ಪತ್ರಿಕಾ ಧರ್ಮಕ್ಕೆ ನೀವು ಮತ್ತಷ್ಟು ಸಪೋರ್ಟ್ ಕೊಡಿ. ಈ ಸಮಾಜ ನಿಮ್ಗೆ, ನಿಮ್ದೆಲ್ಲ ಮುಂದೆ ಕೂತವ್ರದೆಲ್ಲ ಕೂದಲೆಲ್ಲ ಬಿಳಿ ಬಿಳಿ ಆಗಿದೆ, ನಾವೆಲ್ಲ ಜೀವನ ನೋಡಿ ಆಯ್ತು. ಆದ್ರೆ ನಮ್ಮ ಮಕ್ಕಳು, ಮರಿ ಮಕ್ಕಳು, ಮೊಮ್ಮಕ್ಕಳು ಶಾಂತಿಯಿಂದ ಬಾಳ್ಬೇಕು, ಅವರೂ ಕೂಡ ಒಳ್ಳೆ ವಿದ್ಯೆ ಕಲಿಬೇಕು, ಅವರು ಸಮೃದ್ಧಿಯಾಗಿ ಬಾಳ್ಬೇಕು ಅಂತ ಆದ್ರೆ ನೀವು ಇವತ್ತು ನಿಮ್ಮ ಪುಕ್ಕಳತನ, ಏನು ಹೇಡಿತನವನ್ನ ಬಿಟ್ಟು ಬಿಡಿ ದಯವಿಟ್ಟು. ನಾವು ಬೀಜ ಇಲ್ಲದವರಂಗೆ ವರ್ತಿಸಿದ್ಬಿಟ್ರೆ ನಾಳೆ ನಮ್ಗೆ ಮಕ್ಕಳೇ ಬೀಜ ಇಲ್ಲದಂಗೆ ಹುಟ್ಟುಬಿಡ್ತವೆ. ಅರ್ಥ ಮಾಡ್ಕೊಳ್ಳಿ, ನಾನು ಹೇಳುವಂತ ದೊಡ್ಡ ಹೇಡಿಗಳ ಸಾಮ್ರಾಜ್ಯವನ್ನ ಸೃಷ್ಟಿಸ್ತೀವಿ. ಎಲ್ಲಿ ಹೇಡಿಗಳಿರ್ತಾರೆ ಅಲ್ಲಿ ಸರ್ವಾಧಿಕಾರ ಬೇಗನೆ ಬರುತ್ತೆ. ನಮ್ಮ ತಲೆಯನ್ನ ಬೇರೆಯವ್ರಿಗೆ ಕೈ ಕೊಟ್ರೆ, ನಮ್ಮ ಹಾರ್ಟ್ ಅಂದ್ರೆ ದಿಟ್ಟತನವನ್ನ ಬೇರೆಯವರಿಗೆ ಕೊಟ್ರೆ ಸರ್ವಾಧಿಕಾರಿಗಳು ಬರ್ತಾರೆ. ನೆನ್ಪಿಟ್ಕೊಳ್ಳಿ, ಇದನ್ನ ಯಾವತ್ತೂ ಮರಿಬೇಡಿ. ಯಾವ ದೇಶದಲ್ಲಿ ಸರ್ವಾಧಿಕಾರಿಗಳು ಎಲ್ಲಿ ಬಂದಿದ್ದಾರೆ ಅಂದ್ರೆ ಅಲ್ಲಿ ಹೇಡಿಗಳಿದ್ರು, ಅವರಿಗೆ ಭಯ, ದಿಟ್ಟವಾಗಿ ಹೋರಾಡುವಂತ ಶಕ್ತಿ ಇರಲ್ಲ. ತಲೆಯನ್ನ ಬೇರೆಯವರಿಗೆ ಕೈ ಕೊಟ್ಟರು, ಮೌಢ್ಯಕ್ಕೆ, ಮೌಢ್ಯವನ್ನ ಬಿಟ್ಬಿಟ್ರು. ನೋಡಿದ್ರಲ್ಲ, ಮೌಢ್ಯಕ್ಕಾಗಿ ಎಷ್ಟು ಜನ ಜೀವ ಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ಮತ್ತೊಮ್ಮೆ ಪ್ರಾರ್ಥಿಸ್ತೀನಿ, ಹೇಡಿಗಳಾಗಬೇಡಿ. ಮಕ್ಕಳನ್ನ ಅವರಲ್ಲಿ ಧೈರ್ಯ ತುಂಬಿ ಒಳ್ಳೆತನವನ್ನ ಮೂಡಿಸಿ, ಮತ್ತೆ ಪ್ರಶ್ನೆ ಮಾಡಿ, ದಯವಿಟ್ಟು ಪ್ರಶ್ನೆ ಮಾಡಿ. ಶಾಲೆಯಲ್ಲಿ ಟೀಚರ್ಗಳು ಇಂಥದ್ದೇನಾದ್ರೂ ಹೇಳ್ಕೊಟ್ರೆ ನೀವು ಪ್ರಶ್ನೆ ಮಾಡಿ. ಮೋಸ್ಟ್ ಫಸ್ಟ್ ಆಗ್ತಿರೋ ಪ್ರಾಬ್ಲಮೇ ಸ್ಕೂಲಲ್ಲಿ ಟೀಚರ್ಗಳಲ್ಲಿ. ಟೀಚರ್ ಒಳ್ಳೆ ಟೀಚರ್ಗಳು ಬರಬೇಕಾಗಿದೆ, ಅವರನ್ನ ತಿದ್ದುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಹಾಗಾಗಿ ಇಂಥ ಒಳ್ಳೆ ಕೆಲಸಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಾ, ನಾವೆಲ್ಲರೂ ಪುಣ್ಯವಂತರು ಅಂತ ಹೇಳ್ತೀನಿ. ನನ್ನ ಮಾತನ್ನ ಇಷ್ಟು ಹೊತ್ತು ನೀವು ಆಲಿಸಿದ್ದಕ್ಕಾಗಿ, ನನ್ನನ್ನು ಈ ಕರೆಸಿ ಗೌರವಿಸಿದ್ದಕ್ಕಾಗಿ ಹ್ಯುಮ್ಯಾನಿಟಿ ಆರ್ಗನೈಸೇಷನ್ನ ಸಂಸ್ಥಾಪಕರು, ಟ್ರಸ್ಟಿಗಳು, ನಿಮ್ಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ, ನಾನು ಮಾತಾಡಿದ್ರಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ವಂದನೆಗಳು.